ಅಣ್ಣಾಮಲೈ ಕರ್ನಾಟಕದ ಒಬ್ಬ ದಕ್ಷ I P S ಅಧಿಕಾರಿ.
The world is my territory.
Lok Sabha ಚುನಾವಣೆಯ ನಂತರ ಈತನ ಪೊಸಿಷನ್ ಎಲ್ಲಿರಬಹುದು ಅನ್ನುವಂಥ ಈ ಬಾರಿ ಬಹಳ ದೊಡ್ಡ ಹುದ್ದೆಯೊಂದು ಅಣ್ಣಾಮಲೈರವರಿಗೆ ಕಾಯ್ತಾ ಇದೆ. ಅಣ್ಣಾ ಡಿ ಎಂ ಕೆಗೆ ಅಣ್ಣಾಮಲೈ ಆಲ್ಟರ್ನೇಟಿವ್ ಆಗುವ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತವೆ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಧರ್ಮ ವಿಕಾಸ, ನಾನು ವಿಕಾಸ್ ಶಾಸ್ತ್ರಿ. ಸ್ನೇಹಿತರೆ, ನಾನಿವತ್ತೊಂದು ರೋಚಕವಾದಂತಹ ಕಥೆಯನ್ನು ಹೇಳಲಿಕ್ಕೆ ಬಂದಿದ್ದೇನೆ. ಅಣ್ಣಾಮಲೈ ಕರ್ನಾಟಕದ ಒಬ್ಬ ದಕ್ಷ I P S ಅಧಿಕಾರಿ. ಈ ಅಧಿಕಾರಿ ತಮಿಳುನಾಡಿನಲ್ಲಿ ಹೋಗಿ ಮಾಡಿದಂತಹ ಮೋಡಿಯನ್ನು ನಿಮಗೆ ಹೇಳ್ತೇನೆ ಮತ್ತು ಈ ಲೋಕಸಭಾ ಚುನಾವಣೆಯ ನಂತರ ಈತನ ಪೊಸಿಷನ್ ಎಲ್ಲಿರಬಹುದು ಅನ್ನುವಂತಹ ಒಂದಷ್ಟು ಮಾಹಿತಿಗಳನ್ನು ಕಲೆಕ್ಟ್ ಮಾಡಿ ನಾನು ನಿಮಗೋಸ್ಕರ ತಲುಪಿಸಲು ಬಂದಿದ್ದೇನೆ. ಸ್ನೇಹಿತರೆ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕೊಯಂಬತ್ತೂರಿನಲ್ಲಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ ತಮಿಳುನಾಡಿನ ಬಿಜೆಪಿಯ ರಾಜ್ಯಾಧ್ಯಕ್ಷ ಅಣ್ಣಾಮಲೈ. ಅಣ್ಣಾಮಲೈ ಅವ್ರ ಬಗ್ಗೆ ನಿಮಗೆ ನಾನು ಹೊಸದಾಗಿ ಪರಿಚಯ ಮಾಡಿಸಿಕೊಡುವಂತಹ ಪರಿಸ್ಥಿತಿ ಏನಿಲ್ಲ. ಯಾಕೆ ಅಂತಂದ್ರೆ ಅವರೆಲ್ಲರಿಗೂ ಚಿರಪರಿಚಿತರು. ವಿಶೇಷವಾಗಿ ಕರ್ನಾಟಕಕ್ಕೆ ಬಹಳಷ್ಟು ಕೊಡುಗೆಯನ್ನ ಕೊಟ್ಟಂತವರಲ್ಲಿ ಅವರು ಕೂಡ ಒಬ್ಬರು. ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುವ ಮುಖಾಂತರ ಶಿವಮೊಗ್ಗ, ಬೆಂಗಳೂರು ಹಾಗೂ ಇನ್ನಿತರರ ಪ್ರಮುಖ ಸ್ಥಳಗಳಲ್ಲಿ ಕಾರ್ಯನಿರ್ವಹಿಸಿದಂತಹ ಪ್ರಮುಖ ವ್ಯಕ್ತಿ ಅಣ್ಣಾಮಲೈ. ದಿಢೀರನೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ I A P S I P S ಅಧಿಕಾರಿಯಾಗಿದ್ದಂತಹ ಅಣ್ಣಾಮಲೈ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿ, ನಾನು ಸೋಷಿಯಲ್ ಸರ್ವಿಸ್ ಮಾಡಬೇಕು ಅನ್ನುವ ಕಾರಣಕ್ಕೆ ಬೇರೆ ಬೇರೆ ರೀತಿಯ ಕೆಲಸಗಳನ್ನು ಮಾಡಿ ಕೊನೆಗೆ ಬಿ ಜೆ ಪಿಯ ಪಾರ್ಟಿಯನ್ನು ಸೇರ್ಪಡೆಯಾಗ್ತಾರೆ ಮತ್ತು ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯ ಸೋಲನ್ನು ಕಾಣ್ತಾರೆ. ಹೀನಾಯ ಸೋಲನ್ನು ಕಂಡಂತಹ ಅಣ್ಣಾಮಲೈ ಹಿಂಜರಿಯಲಿಲ್ಲ, ಬೆಚ್ಚಲಿಲ್ಲ, ಗಾಬರಿಯಾಗಲಿಲ್ಲ. ಅಣ್ಣಾಮಲೈ ತಮ್ಮ ಧೈರ್ಯವನ್ನು ಕಳೆದುಕೊಳ್ಳಲಿಲ್ಲ. ತಮ್ಮ ಆತ್ಮಸ್ಥೈರ್ಯದಿಂದ ಬಿಜೆಪಿ ಪಕ್ಷವನ್ನು ತನ್ನ ತಳಮಟ್ಟದಿಂದ ತಮಿಳುನಾಡಿನಲ್ಲಿ ಕಟ್ಟಲು ಆರಂಭ ಮಾಡಿದರು. ತಮಿಳುನಾಡು ಬಿಜೆಪಿಯ ಪಾಲಿಗೆ ಒಂದು ರೀತಿಯ ಕಬ್ಬಿಣದ ಕಡಲೆಕಾಯಿ ಆಗಿತ್ತು. ಆದರೆ ಅಣ್ಣಾಮಲೈ ಬಂದ ನಂತರ ಆ ಕಬ್ಬಿಣದ ಕಡಲೆಕಾಯಿಯನ್ನು ನಾರ್ಮಲ್ ಕಡಲೆ ಬೀಜಕ್ಕಿಂತ ತುಂಬ ಮೃದುವಾಗಿ ರುಬ್ಬಿಬಿಟ್ರು. ಈ ಬಾರಿ ಅಣ್ಣಾಮಲೈ ಒಂದು ಸಮಾವೇಶವನ್ನು ಮಾಡಿದ್ರು. ಮೋದಿಯವರು ಬಂದು ಪಕ್ಕದಲ್ಲಿ ಕೂತಿದ್ರು, ಮೋದಿಯವರು ಬೆನ್ ತಟ್ಟಿದ್ರು. ಅದೆಲ್ಲರೂ ನೋಡಿರ್ತೀರ, ಆ ವಿಡಿಯೋ ವೈರಲ್ ಕೂಡ ಆಗಿದೆ. ನಿಜಕ್ಕೂ ಇದರ ಹಿನ್ನೆಲೆಯನ್ನು ನಾವು ನೋಡ್ಬೇಕಾಗತ್ತೆ. ಎರಡ್ ಸಾವಿರದ ಹತ್ತೊಂಬತ್ತಕ್ಕಿಂತ ಮುಂಚೆ ಮೋದಿ ಏನಾದರೂ ತಮಿಳ್ನಾಡಿಗೆ ಬರ್ತಾರೆ ಅಂತ ಅನ್ಸಿದ್ರೆ ಗೋ ಬ್ಯಾಕ್ ಮೋದಿ ಎನ್ನುವಂತಹ ಚಳುವಳಿ ಆರಂಭ ಆಗ್ತಾ ಇತ್ತು. ಆದರೆ ಇದೇ ಅಣ್ಣಾಮಲೈ ರಾಜ್ಯಾಧ್ಯಕ್ಷ ಆದ ನಂತರ ತಮಿಳುನಾಡಿಗೆ ನರೇಂದ್ರ ಮೋದಿ ಬರ್ತಾರೆ ಅಂತಂದ್ರೆ ವಣಕಂ ಮೋದಿ ಎನ್ನುವಂತಹ ಟ್ರೆಂಡಿಂಗ್ ಸ್ಟಾರ್ಟ್ ಆಗಿದೆ. ಅಂದ್ರೆ ಬಿಜೆಪಿಯ ಮೇಲ್ಛಾವಣಿ ಈಗ ಅಲ್ಲಿ ಓಪನ್ ಆಗಿದೆ ಅಂತ ಅರ್ಥ. ಇನ್ನ ಬಿಜೆಪಿ ಈ ಬಾರಿ ಕೆಲವೊಂದಷ್ಟು ಸ್ಥಾನಮಾನಗಳನ್ನ ಅಲ್ಲಿ ತೆಗೆದುಕೊಳ್ಳುವ ಎಲ್ಲಾ ಸಾಧ್ಯತೆಗಳು ಕಾಣುತ್ತಾ ಇವೆ. ಲೋಕಸಭಾ ಚುನಾವಣೆಗೆ ಏನು ಇವರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಅದರಲ್ಲಿ ಕೆಲವೊಂದಷ್ಟು ಸ್ಥಾನ, ಒಂದು ಐದಾರು ಸ್ಥಾನಗಳಿಗಾದ್ರೂ ಬರಬಹುದು ಅನ್ನುವಂತಹ ನಿರೀಕ್ಷೆಯಲ್ಲಿ ದೊಡ್ಡ ದೊಡ್ಡ ಪೊಲಿಟಿಕಲ್ ಅನಲಿಸ್ಟ್ಗಳು, ಪೊಲಿಟಿಕಲ್ ಎಕ್ಸ್ಪರ್ಟ್ಸ್ಗಳು ಈ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಇನ್ನು ಲೋಕಸಭಾ ಚುನಾವಣೆಯಲ್ಲಿ ಕೊಯಂಬತ್ತೂರಿನಿಂದ ಅಣ್ಣಾಮಲೈ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅಣ್ಣಾಮಲೈ ಕೊಯಂಬತ್ತೂರನ್ನ ಆಯ್ಕೆ ಮಾಡಿಕೊಳ್ಳುವ ಹಿಂದಿನ ವಿಶೇಷವನ್ನು ನೀವೆಲ್ಲ ತಿಳ್ಕೊಳ್ಳೇಬೇಕು. ಕೊಯಂಬತ್ತೂರಿನಲ್ಲಿ ಅತಿ ಹೆಚ್ಚು ಮುಸಲ್ಮಾನ ಹೋಟ್ಗಳಿವೆ. ಅವರಿನ್ನ ಸುಲಭವಾದಂತಹ ಕ್ಷೇತ್ರಗಳನ್ನ ಇಟ್ಕೋಬೋದಿತ್ತು. ಆದರೆ ಇಂಥ ಕಷ್ಟಕರವಾದಂತಹ ಕ್ಷೇತ್ರವನ್ನು ಏನಕ್ಕೆ ಆಯ್ದುಕೊಂಡ್ರು ಅಂತಂದ್ರೆ A I D M K ಅಂದ್ರೆ ಇದ್ದಿ ಹಿಂದಿನ ಸರ್ಕಾರ ಏನಿತ್ತು, ಈ ಡಿ ಎಂ ಕೆಗಿನ್ನ ಮುಂಚೆ A I D M K ಅಧಿಕಾರದಲ್ಲಿದ್ದರು. ಅವರು ಈಗ ಬಿ ಜೆ ಪಿಯೊಟ್ಟಿಗೆ ಮೈತ್ರಿಯಾಗಿದ್ದಾರೆ. ಅವರ ಮತವೂ ಕೂಡ ಇವರಿಗೆ ಟ್ರಾನ್ಸ್ಫರ್ ಆಗಬಹುದು. ಎ ಐ ಡಿ ಎಂ ಕೆಗೆ ಯಾವುದೇ ದೊಡ್ಡ ನಾಯಕತ್ವ ಇಲ್ಲ. ನಾಯಕತ್ವ ಇಲ್ಲದ ಕಾರಣಕ್ಕೆ ಜನರು ಬೇರೆ ಯಾವುದೇ ಆಪ್ಷನ್ ಇಲ್ಲದೆ ಡಿ ಎಂ ಕೆಗೆ ವೋಟ್ ಮಾಡ್ತಾ ಇದ್ದಾರೆ. ಆದರೆ ಈಗ ಆ ನಾಯಕತ್ವ ಬಿಜೆಪಿಯಲ್ಲಿ ಕಾಣತೊಡಗಿದೆ. ಬಿಜೆಪಿಯಲ್ಲಿ ಅಣ್ಣಾಮಲೈ ಮುಖಾಂತರ A I D M K, Anna D M K, Anna D M ಕೆಗೆ ಅಣ್ಣಾಮಲೈ alternative ಆಗುವ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇವೆ. ಇನ್ನ ಸ್ನೇಹಿತರೆ, ಈ ಬಾರಿ ಕೊಯಂಬತ್ತೂರಿನಿಂದ ಸಂಸತ್ ಭವನಕ್ಕೆ ಅಣ್ಣಾಮಲೈ ತೆರಳಿದರು ಅಂತ ಪಕ್ಷದಲ್ಲಿ ಈ ಬಾರಿ ಬಹಳ ದೊಡ್ಡ ಹುದ್ದೆಯೊಂದು ಅಣ್ಣಾಮಲೈರವರಿಗೆ ಕಾಯ್ತಾ ಇದೆ ಎನ್ನುವಂತಹ ಚರ್ಚೆ ಕೂಡ ಆರಂಭ ಆಗಿದೆ. ಮಿತ್ರರೇ, ಒಂದು ವಿಚಾರವನ್ನ ನೀವೆಲ್ಲರೂ ನೆನ್ಪಿಟ್ಕೊಳ್ಳೇಬೇಕು. ಅಣ್ಣಾಮಲೈ ತಮ್ಮ ಪಕ್ಷವನ್ನ ಬುಡದಿಂದಲ್ಲ, ನೆಲದೊಳಗಿರುವ ಬೇರಿನಿಂದ ಆರಂಭ ಮಾಡಿದಂಥವ್ರು. ಅವರಿಗೆ ದೊಡ್ಡ ಹುದ್ದೆ ಕೊಟ್ಟರೆ ಆಶ್ಚರ್ಯ ಪಡುವ ಅವಶ್ಯಕತೆಯೇ ಇಲ್ಲ. ಕೆಲವೊಂದಷ್ಟು ವಾದಗಳ ಪ್ರಕಾರ ಮುಂದಿನ ಗೃಹ ಮಂತ್ರಿ, ಕೇಂದ್ರ ಗೃಹ ಮಂತ್ರಿ ಅಣ್ಣಾಮಲೈ. ಮೋದಿ ಸರ್ಕಾರ ಬಂದ ಕೂಡಲೇ ಅವರನ್ನ ಕೇಂದ್ರ ಗೃಹ ಮಂತ್ರಿಯಾಗಿ ಪ್ರಕಟಗೊಳಿಸ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದು ಈ ಸದ್ಯದ ವಾತಾವರಣ ಸ್ನೇಹಿತರೆ. ಅಣ್ಣಾಮಲೈ ತಮಿಳುನಾಡಿಗೆ ಬಂದು ಕೇವಲ ಐದು ವರ್ಷಗಳಲ್ಲಿ ಇಷ್ಟೆಲ್ಲ ಸಾಧನೆಗಳನ್ನ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಅವರು ಮುಖ್ಯಮಂತ್ರಿಯಾದರೂ ಆಶ್ಚರ್ಯ ಪಡುವ ಹಾಗಿಲ್ಲ. ಏಕೆಂದರೆ ಅವರು ನಮ್ಮ ಕರ್ನಾಟಕದ ಮಗನೇ. ಕರ್ನಾಟಕ ಅವರಿಗೆ ಕರ್ಮಭೂಮಿ. ನಾವೆಲ್ಲರೂ ಕನ್ನಡಿಗರು ಈ ರೀತಿಯ ಸಾಧನೆ ಮಾಡಿದವನನ್ನ, ಸಾಧನೆ ಮಾಡಿದವರನ್ನ ನಾವು ಗುರುತಿಸಲೇಬೇಕು. ಅವರಿಗೆ ನಾವೊಂದು ಸಲ್ಯೂಟ್ ಹೊಡೆಯಲೇಬೇಕು. ಕಬ್ಬಿಣದ ಕಡಲೆಕಾಯಿ ಮೃದುವಾಗಿ ನುಣ್ಣಾಗಿ ಚಟ್ನಿಯಾಗಿದೆ.
ಚಟ್ನಿಯಾಗಿದೆ. ಇದು ತಮಿಳುನಾಡಿನ ಈಗಿನ ಅಣ್ಣಾಮಲೈ ಹವಾ ಸ್ಟಾರ್ಟ್ ಆಗಿದೆ. ನೋಡೋಣ ಇನ್ನು ಮುಂದಕ್ಕೆ ಏನೇನಾಗುತ್ತೆ ಅಂತ. ಇನ್ನಷ್ಟು ಈ ರೀತಿಯ ಹೆಚ್ಚಿನ ರಾಜಕೀಯ ವಿಶ್ಲೇಷಣೆಗಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.